Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ನಿಮಗೆ KYC ಮಾಡೋದ್ರ ಬಗ್ಗೆ, ಯಾರು ಗ್ಯಾಸ್ ಕನೆಕ್ಷನ್ಸ್ನ ಹೊಂದಿರ್ತೀರ, ನೀವು ಕಂಪಲ್ಸರಿಯಾಗಿ KYC update ಮಾಡಿಸ್ಬೇಕಾಗಿರುತ್ತೆ. ಸೊ ನಿಮ್ಮ Gas cylinder Aadhaar card ಜೊತೆಗೆ ಲಿಂಕ್ ಮಾಡಿಸ್ಬೇಕಾಗಿರುತ್ತೆ. ಸೊ ಇದನ್ನು ಬಹಳ ಪ್ರೊಸೆಸ್ಸಿಂದನೇ ಮುಂಚೆ ಸ್ಟಾರ್ಟ್ ಆಗಿದೆ. ಸೊ ಇತ್ತೀಚಿನ ದಿನಗಳಲ್ಲಿ ಕ್ಯೂನ ಅವಾಯ್ಡ್ ಮಾಡೋದಕ್ಕೋಸ್ಕರ ನೀವು ನಿಮ್ಮ ಮೊಬೈಲ್ನಿಂದನೇ ಇದನ್ನು ಮಾಡ್ಕೋಬೇಕು. ಕಂಪಲ್ಸರಿ ಯಾರೇ ಆಗಿರಲಿ ಮಾಡ್ಕೋಬೇಕು. ಯಾವುದೇ ಗ್ಯಾಸ್ ಏಜೆನ್ಸಿ ಆಗಿರಲಿ ಮಾಡಿರಬೇಕು, HP, Indane, Bharat gas. So ನಾನು ಇವತ್ತಿನ ನಿಮಗೆ ಭಾರತ್ ಗ್ಯಾಸ್ದು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಸೊ ನಮ್ಮ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಮಾಹಿತಿ ಮತ್ತು ಇದು ಥರ ಹೊಸ ಹೊಸ ವಿಚಾರಗಳಿಗಾಗಿ, ಎಜುಕೇಷನ್ ಸೆಕ್ಟರ್ ಯಾವುದೇ ಆಗಿರಬಹುದು. ಸೊ ಕ್ವಿಕ್ ಅಪ್ಡೇಟ್ ತಿಳಿಸ್ಕೊಳಕ್ಕೋದ್ರೆ click on the bell icon. So ನೋಡ್ತಾ ಹೋಗೋಣ. ಸೊ ಎಲ್ಲ ನೀವು ಬೇರೆ ಬೇರೆ ಗ್ಯಾಸ್ ಏಜೆನ್ಸಿಯವರು ಇದ್ದರೂ ಕೂಡ ನೀವು ನಿಮ್ಮ ಅಫಿಷಿಯಲ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು KYC update ಮಾಡ್ಬೋದು. ಯಾರೆಲ್ಲ ಭಾರತ್ ಗ್ಯಾಸ್ ಹೊಂದಿದ್ರಿ, ಅಲೋ BPCL ಅಂತ ಅಫಿಷಿಯಲ್ ಆಗಿರುತ್ತೆ ಪ್ಲೇಸ್ಟೋರಲ್ಲಿ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ರಿ. ಆಮೇಲೆ ಓಪನ್ ಮಾಡಿದ ತಕ್ಷಣ ನಿಮಗೆ ಸೊ ಈ ಥರ ನಿಮಗೆ ಹೊಸ್ದಾಗಿ ಏನಾದರೂ ನಿಮ್ಮ ಇನ್ನೂ ರಿಜಿಸ್ಟರ್ ಆಗಿಲ್ಲ ಅಂದರೆ ನಿಮ್ಮ ಮೊಬೈಲ್ ನಂಬರ್ ಕೊಡಬೇಕು. ಗ್ಯಾಸ್ ಏಜೆನ್ಸಿಗೆ ಯಾವ್ದು ಕೊಟ್ಟಿರ್ತಾರೆ ಅದೇ ನಂಬರ್ ಕೊಟ್ಟರೆ ಸೊ ಅದು ಒಂದು ಸರಿ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆದ ತಕ್ಷಣ ನಿಮಗೆ ಈ ಥರ ಬರುತ್ತೆ. ಸೊ ನಿಮ್ಮದು ಕರೆಂಟ್ ಪ್ರೈಸ್ ಎಷ್ಟಿದೆ ಅದನ್ನು ಡಿಸ್ಪ್ಲೇ ಮಾಡುತ್ತೆ. ಮೇಲೆ ಪರ್ಸ್ನಲ್ ಮತ್ತು ಬಿಸ್ನೆಸ್ ಅಂತ ಇರುತ್ತೆ. ಪರ್ಸ್ನಲ್ ಮೇಲೆ ಕ್ಲಿಕ್ ಮಾಡಿ ನೀವು ಇಲ್ಲಿ ಕರೆಂಟ್ ಪ್ರೈಸ್ ಅಂತ ಇದೆಯಲ್ಲ, ಸೊ ಅದ್ರದ್ದು ಮೇಲೆ ಕ್ಲಿಕ್ ಮಾಡಬೇಕು. ಅದ್ರದ್ದು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕಂಪ್ಲೀಟ್ eKYC ಅಂತ ಇದೆ. ಓಕೆ, ಸೊ ಕಂಪ್ಲೀಟ್ eKYC ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೀವು ಏನು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಸೊ OTP ಆ ಮೊಬೈಲ್ ನಂಬರ್ಗೆ ಬಂದ ತಕ್ಷಣ ನೀವು ಅದನ್ನು ವೆರಿಫೈ ಮಾಡಿದ ತಕ್ಷಣ ಅದು ನೆಕ್ಸ್ಟ್ ಪೇಜ್ ಓಪನ್ ಆಗಿ ನಿಮ್ಮ ಫೋಟೋವನ್ನು ತೆಗೆದುಕೊಳ್ಳುತ್ತೆ. ನೀವು ಒಂದು ಸರಿಯಾದ ಒಂದು ಬೆಳಕು ಮತ್ತು ಬೆಳಕಿರ್ತಕ್ಕಂಥ ಒಂದು ಸರಿಯಾದ ಪ್ಲೇಸಲ್ಲಿ ನಿಂತ್ಕೊಂಡ್ರೆ ನಿಮ್ಮ ಫೋಟೋವನ್ನು ಸ್ಕ್ಯಾನ್ ಮಾಡುತ್ತೆ. ಅದು ಆ ಫೋಟೋವನ್ನು ತಕ್ಕೊಂಡು ಅದು ಆಟೋಮೆಟಿಕ್ ವೆರಿಫೈ ಮಾಡಿ "Successfully registered eKYC update" ಅಂತ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಓಕೆ, ಸೊ ಇಷ್ಟೇ, ವೆರಿ ಸಿಂಪಲ್. ಸೊ ಇದನ್ನೇ ನೀವೇನಾದರೂ ಆಫ್ಲೈನ್ ಮಾಡಬೇಕಂದ್ರೆ ನಿಮ್ಮ ಗ್ಯಾಸ್ ಏಜೆನ್ಸಿಗೆ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು, ಸೊ ಅಲ್ಲಿ ಅವರಿಗೆ ನೀವು ಫೋಟೋ ಕೊಟ್ಟು, ಮೀನ್ಸ್ ಅವ್ರು ನಿಮ್ಮ ಫೋಟೋ ತೊಗೊತಾರೆ. ಸೊ ನಿಮ್ಮ ಮೊಬೈಲ್ ನಂಬರೆಲ್ಲ ಕೊಡಬೇಕಾಗುತ್ತೆ. ಇಷ್ಟು ಮಾಡಬೇಕು. ಅದೇ ನೀವು ಮೊಬೈಲಲ್ಲೇ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಈ ಥರ ಒಂದು ಪ್ರೊಸೆಸನ್ನು ಮಾಡಿದರೆ ಬಹಳ ಈಸಿ. ಇದು ಭಾರತ್ ಗ್ಯಾಸ್ದು ಆ್ಯಪ್ ಆಗಿರುತ್ತೆ. ಹಾಗೆ ನೀವು ಬೇರೆ ಬೇರೆ ಗ್ಯಾಸ್ದು ಅಫಿಷಿಯಲ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು eKYCನ ಅಪ್ಡೇಟ್ ಮಾಡಿದರೆ ಬಹಳ ಒಳ್ಳೆಯದು ಮತ್ತು ಅನುಕೂಲ. ಅದು ಸಿಲಿಂಡ್ರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದ್ದಾರೆ, ಹಾಗಾಗಿ ನೀವು ಕಂಪಲ್ಸರಿ ಮಾಡಿಸ್ಲೇಬೇಕಾಗಿರುತ್ತೆ. ಸೊ ಇಷ್ಟಾಗಿರುತ್ತೆ ಇವತ್ತಿನ ಮಾಹಿತಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ for the latest notifications, click on the bell icons, do subscribe my channel, share the video to the maximum and to the needy ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ.